ಹಾಂ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಯಾರಿಗೆಲ್ಲ ಉತ್ತರ ಕರ್ನಾಟಕ ಸೈಡ್ದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಇಷ್ಟ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ನಮ್ಮ ಮನೆ ಹತ್ರ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂದ್ರೆ ಎಲ್ಲರಿಗೂ ಫೇವ್ರೇಟ್ ನೋಡ್ರಿ. ಖಾರ ಇರ್ಬೋದು, ಅದ್ರ ಮನಗಂಡು ರುಚಿ ಮಾತ್ರ ಇರ್ತೈತಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಬರ್ರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋಣಂತೆ.
ಏನ್ ಶಾಂತಿ, ಏನ್ ಘಾಟ್ ಹಿಡ್ಸಿ ಇಲ್ಲಿ? ಎಷ್ಟ್ ಘಾಟ್ ಐತೈತ್ಲ ಮನೆ ತುಂಬ.
ಅಲ್ಲ, ನಿಂದು ಒಳ್ಳೆ ಆತ್ಲ ಕತ್ತಿ ಕಡೆ ಮತ್ತು ಮೆಣಸಿನ್ಕಾಯಿ ಹುರಿಯಾಕತ್ತೀನಿ, ಅದಕ್ಕೆ ಘಾಟ್ ಬಂದಿರ್ತದು. ಮತ್ತೇನು ಮಾಡಲೇ ಬೇಡ ಅಡ್ಗೆ? ಹಿಂಗೆ ಅನ್ನಕತ್ತಿ, ಅಡ್ಗೆ ಮಾಡ್ದೆ ಬಿಡ್ತೀನಂತ ನೋಡು. ನೀನು ಅಲ್ಲ ಮೆಣಸಿನ್ಕಾಯಿ ಚಟ್ನಿ ಬೇಕು, ಮೆಣಸಿನ್ಕಾಯಿ ಚಟ್ನಿ ಬೇಕಂತಾನು. ನಾನು ತಿನ್ನೋರಲ್ಲ ಬಿಡೋರಲ್ಲ, ನಿನಗೆ ಬೇಕು ಯಪ್ಪ ಹೆಡಿ ಗಡಿ ಚ ಚಟ್ನಿ.
ಅಯ್ಯೋ, ನಿಂದು ಒಳ್ಳೆ ಆತಲ್ಲಿ. ಅಲ್ಲೇ ಬಾ, ನಿನ್ ಘಾಟ್ ಬಿಸಿ ಮಾಡಿ ಆಯ್ತು. ನನಗೆ ಏನು ಗೊತ್ತು ನೀ ಮೆಣಸಿನ್ಕಾಯಿ ಹುರಿಯಾಕತ್ತೆ ಅಂತಂದು. ಘಾಟ್ ಕಂಡಬಿಟ್ಟೆ ಇದ್ದಿತ್ತ ಈಗ ನೋಡ, ಅಟ್ಟ ಘಾಟ್ ಬಿಡತ್ತದ, ಗಂಟ್ಲಿಗೆ ಆಡ್ರಾಕತ್ತೈತಿ. ಮೆಣಸಿನ್ಕಾಯಿ ಭಾಳ ಕಾಟ್ ಇದ್ದಂಗ ಅದ ನೋಡು. ಮಣಗಂಡ ಬೆರಕಿದವ, ಚೋಟ್ ಮೆಣಸಿನ್ಕಾಯಿ ಇದ್ದಂಗ ಅದ ಇವು, ಮಣಗಂಡ ಖಾರ ಇದ್ದಂಗ ಅದಾವ. ಆಯ್ತು, ಆ, ರೊಟ್ಟಿ ಮಾಡಿ ಏನು?
ಹ್ಞೂ, ರೊಟ್ಟಿ ಮಾಡಿದೆ. ಮತ್ತು ಬಿಸಿ ರೊಟ್ಟಿ ಮಾಡಿದ್ನು ಮರೆ, ನಿನ್ನೆ ಮಾಡಿದಲ್ಲ ರೊಟ್ಟಿ ಅದು. ಮತ್ತು ಕಡಿ ಒಂದ್ಸಲ ರೊಟ್ಟಿ ಮಾಡಿದಾಗ ರೊಟ್ಟಿ ಉಡ್ಲಿಕ್ಕೆ ಸಮಾಧಾನ ಆಗಲ್ಲ ಕಡಿ. ಅದಕ್ಕೆ ಚಪಾತಿ ಏನು ಬಗೆಹರಲ್ಲಪ್ಪ, ನಮ್ಗೆ ರೊಟ್ಟಿ ಇದ್ರೆ ಚಲೋ. ಅದ್ರ ಸಲ ರೊಟ್ಟಿ ಮಾಡಿದೆ. ಒಂದಿಟ್ಟು ಹಸಿಮೆಣ್ಸಿನ್ಕಾಯಿ ಹುರಿದ್ರಾತು ಅಂತ ಸೊಕೊಂದು ಹಸಿಮೆಣ್ಸಿನ್ಕಾಯಿ ಇದ್ವ, ನೀನು ಹೊಲ್ದಾಗ ಹರ್ಕೊಂಬಂದಿದ್ದು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಡಿದ್ರೆ ತಂದು ಕುಟಾಕತ್ತಿ ನೋಡಿ. ಮತ್ತು ಪಲ್ಯ ಅದು ಏನಾರ ಮಾಡ್ಲೇನು?
ಬ್ಯಾಡ ತೊಂಬಾರೈತಿ, ಮತ್ತೆ ಯಾಕೆ ಪಲ್ಯ ಅದು ಮಾಡಕ್ ಹೋಕ್ಕಿ? ಸಾಕ, ಹಸಿಮೆಣಸಿನ್ಕಾಯಿ ಚಟ್ನಿದಾಗ ಮುಗೀತು ನನಗತ್ರು. ಮೊಸರು ಅದಿಲ್ಲ ಮತ್ತೆ ಸಾಕು ನನಗೆ. ಮೊಸರು ಹಸಿ ಮೆಣಸಿನ್ಕಾಯಿ ಚಟ್ನಿ ಇದ್ರೆ ಬ ಸಾಕು ನನಗೇನು ಪಲ್ಯ ಗಿಲ್ಯ ಏನೇನು ಬೇಡಪ್ಪ.
ಹ್ಞೂ ಹ್ಞೂ ತಂದಿರ್ ಮೊಸರು ತಂದಿರ್, ಮುಂಜಾನೆ ಮೊಸರು ಅದ. ಮತ್ತು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಟಿದ್ರ ತಂದು ಕುಟಾಕತ್ತೀನಿ. ಆಯ್ತು ತಗೋ, ಹಂಗಾದ್ರೆ ಇವತ್ತು ಚಟ್ನಿ ಕೊಡ್ತೀನಂತ, ಕುಟ್ಟಿಂದ ಊಟ ಕೊಡ್ತೀನಂತ ಉಣ್ಣಾಕತ್.
ಆಯ್ತು ತಗೋ, ಹಂಗಾದ್ರೆ ಚಟ್ನಿ ಕುಟ್ಟನ ಕರಿ, ಆ, ಬರ್ತೀನಂತ ಊಟ ಮಾಡ್ತೀನಂತ ಮಾತು ಒಬ್ಬೇಕನ ಬರ್ತಾ ಬರ್ತಾ ಸುಮ್ ಕೂತಿ ಇರ್ತೀನಿ. ನಾನು ಎಲ್ಲರ ತಿರ್ಗಾಡಕ್ ಹೋಗಿರ್ಬೇಕು, ಮಾಡಾಕ್ ಹೋಗಿರ್ಬೇಕು ಅಂತಂದು ನಾನು ಎಲ್ಲಿ ಹೊರಗೆ ಹೋಗಿಲ್ಲ. ಹೊಟ್ಟೆ ಹಸಿಯಾಗತ್ತೈತಿ, ಇಲ್ಲೇ ಹೊರಗೆ ಕೂತಿರ್ತೀನಿ ಅಂತ ಒಂದಿಟ ಲಗುನ ಕೂಟು ಕರಿ.
ನೀ ಅದು ನಾ ನಂದೇನು ಹಂಗಿಲ್ಲ, ಹಿಂದೆ ಉಣ್ಣೋರದಾರ ಮಾಡೋರದಾರ ಅಂತ ತೆಗೆದಿಟ್ಟಿರ್ತೀನಿ ನಾನು. ನೀನು ಅದು ಹಿಂದೆ ಉಣ್ಣೋರದಾರ ಅದಾರ ಇಲ್ಲ ತಂದು ಒಂದು ತಿಳ್ಕೋರ ಮಾಡಲ್ಲ. ಒಟ್ಟು ಬರ್ತಾ ಬಡ ತಿಂದು ಹಿಂದೆ ಏನಾರ ತಿಂದರ ತಿನ್ಲಿ, ಉಪವಾಸರ ಬೀಳಲಿ ಅಂತಂದು ಮನಗಂಡು ನಿನ್ನ ಹೊಟ್ಟೆ ಒಂದು ತುಂಬಿಸ್ಕೊಂಡು ನೀ ಅದು ಕುಂದ್ರವ, ನಾ ಅಲ್ಲದು. ಶಾನೆ ಅದೇ.
ಚಿಗಂಡಿ ಒಯ್ದ ಕಡಿ. ಮತ್ತೇನು ಮಾಡಲಿ ಮತ್ತೆ? ಒಮ್ಮೊಮ್ಮೆ ಹೊಟ್ಟೆ ಹಸ್ತಿರ್ತೈತಿ, ಮಾಡಿರ್ತೈತಿ. ಮೊದಲು ನಾನು ಹೊಟ್ಟೆ ನಾ ತುಂಬಿಸ್ಕೊಂಡು ನೋಡ್ತೀನಿ, ಆಮೇಲೆ ಹೆಂಡ್ತಿ ಮಕ್ಕಳು ಎಲ್ಲ. ನಾನು ಹೊಟ್ಟೆನ ತುಂಬ್ಲಿಕ್ಕೆ ಏನು ಮಾಡಲಿ ಹೇಳು? ನಾನು ಹೊಟ್ಟೆ ಅರ್ಧ ಇಟ್ಕೊಂಡು ನಿಮಗಿರ್ಲೆ ಮಾಡೋ ಹೊತ್ನ್ಯಾಗ ಬಕ್ಕಟ ಮಾಡಿಬಿಡ್ಬೇಕು. ಇಟು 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 ಇಟ್ಟು ಮಾಡಿದ್ರೆ ಯಾರಿಗೆ ಸ್ವಲ್ಪ ಹೇಳೋದು? ನೀ ಬಿಡು, ಒಂದಿಟ್ಟ ಜಿಬ್ಬತನ ಮಾಡೋದು, ಇಟ್ಟು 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 ಅಡಿಗೆ ಮಾಡೋದು. ಒಂದಿಟ ಬಕ್ಕಾಗಿ ಮಾಡಿಬಿಡು. ಗೊತ್ತೈತಿಲ್ಲ ನಮ್ಗೆ ಹೊಟ್ಟೆ ತುಂಬ ಊಟ ಬೇಕತ್ತಂದು. ಅದ್ರ ಸದ್ಯಕ್ಕೆ ಇಟ್ಟು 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 ಮಾಡಿರ್ತಿ.
ಆ ಸಣ್ಣ ಕೂಸ್ಕೊಳಗೆ ಮಾಡ್ತಾರಲ್ಲ, ಇಟ್ಟಿಟ್ಟು ಇಟ್ಟು ಅದು ಇಟ್ಟಿದ್ದ ಬಟ್ಟಲ್ದಾಗ ಇಟ್ಟಿರ್ತೈತೆ ಅದು ಪಲ್ಯ, ಅದ್ರೊಳಗೆ ಮೂರು ಮಂದಿ ಉಣ್ಬೇಕಾಗ್ತದೆ. ಹೆಂಗಾಗತ್ತಲ್ಲ ನಿನಗೆ? ನಾವ ಒಂದು ನಮ್ಮವ್ವ ಒಂದೊಂದು ಬೋಗಣಿ ಮಾಡ್ತೀನಿ ಪಲ್ಯ ನಮಗೆ. ನಂಗೆ ನಿನ್ನಂಗೆ ಕುಕ್ಕೊಂಡ್ ಕುಕ್ಕೊಂಡು ಉಣ್ಣಾಕ ಬರಲ್ಲ ನನಗೆ. ಇಟ್ಟು ಮೂರು ರೊಟ್ಟಿ ಅದ್ರೊಳಗೆ ಒಂದ ಸಣ್ಣ ಚಮಚಲಿ ಒಂದ ಚಮಚ ಅಟ್ಟ ಪಲ್ಯ ಅದು, ಅದ್ರೊಳಗೆ ಮತ್ತೆ ಕುಕ್ಕೊಂಡು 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 ಉಣ್ಣೋದು. ಹ್ಞೂ ನಿನ್ನಂಗೆ ಮಾಡೇನು? ನಿನ್ನಂಗೆ ಉಣ್ಣಾಕ ಬರೋದಿಲ್ಲ ನನಗೆ. ಮಾಡೋದ್ನಾಗ ಬಕ್ಕ ಮಾಡಿಡು, ನಾ ಇಡ್ತೀನಿ ಅಂತೆಲ್ಲ ಹಿಂದೆ ಉಣ್ಣೋರಿ. ಇಟ್ಟು ಮಾಡೋದು ಮತ್ತೆ ಅದ್ರೊಳಗೆ ತೆಗೆದು ಇಡ್ಬೇಕತ್ತು. ಸರಿಯಾಕದ ಹೇಳ.
ಮತ್ತು ಶಾನ್ಯದು ಹೋಗಿ ಮಾತಿ ಮಾತು ಮಾತಾಡೋದು ಗೊತ್ತದ. ಮತ್ತು ಇದ್ರಾಗ ಮಾಡಬೇಕು, ಇಲ್ಲ ಅಂತ ಅಂದ್ಮೇಲೆ ಅನ್ನೋದು. ಹ್ಞೂ ದುಡಿಯವಲ್ಲ, ದೊಕ್ ಬಿಡವಲ್ಲ, ಮತ್ತು ಅಡಿಗೆ ಮಾತ್ರ ಇಟ್ಟಿಟ್ಟು ಮಾಡಿಡ್ಬೇಕು, ತಿನ್ನೋದು ಮನ್ಯಾಗ ಕುಂದ್ರುದು, ದುಡಿಯಾಕತ್ರ ಹೋಗೋದಿಲ್ಲ. ಹಾಂ ಬಿಟ್ಟ ಬಿಟ್ಟ ಮಾತ್ರ ಬೇಕು ಬಾಯಿ ತಿನ್ನಾಕ, ದುಡಿಯಾಕ ಮಾತ್ರ ಲೇದು. ಹ್ಞೂ ಎಲ್ಲಿ ಬರ್ತದೆ ಹೆಂಗೆ ಬರ್ತದೆ ಅದು ಚಿಂತೆ ಅದ ನಿನಗೆ. ನಾನು ಏನು ತಗೋಬೇಕಂತ ಅಂತ ನಾವು ತಂದು ಹಾಕ್ಬೇಕು, ತಂದು ಹಾಕಿದ್ರೆ ನಾನು ಇಟ್ಟಿಟ್ಟು ಮಾಡಿಡ್ತೀನಂತ. ಹ್ಞೂ ದುಡಿಯಾಕ ನಾವು ಒಬ್ಬೇಕಿಟ್ಟು ನೋಡಿ, ಇಸ್ ಮಂದಿ ಅದೇವಿ, ಮೂರು ಮಂದಿ ಅದೇವಿ. ಮತ್ತೆ ಹೇಳ್ತಾರೆ ಶನಿ ಅದೇ ಹೋಗಿ ಕುಂದ್ರೋಗು, ಮತ್ತೆ ಇದಾಗುತ್ತೆ ನೋಡಿ, ನಾವಂದನ್ನ ನೀವಂದನ್ನ ಇದಾಗತ್ತೆ ಜಗಳಿನ ಹೋಗು. ಮತ್ತೆ ನನ್ನ ಮುಂದೆ ನಿಂತಂದ್ರೆ ಮತ್ತೆ ಹುಟ್ಟು ಒಬ್ರನ್ನ ಹೋಗ್ಬಿಡ್ತೀನಿ ನೀನು ಹೇಳ್ತೀನಿ ನೋಡು.
ಹ್ಞೂ ಆಯ್ತು ತಗೋ. ಬರೀ ಇಟ್ಟು ಬಡ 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 ಒದರ್ಕ್ ತೊಗೊಂಡಿರ್ತದೆ ನೋಡ ಕಡೆ. ಕಟಿ ಬಾಯಿ ಆಗೈತೆ, ನಾವು ನಾವು ಹೊಡ್ಕೊಂಡು ಹೋಗ್ತೈತದ ಇಟ್ಟೋತಿ. ಹ್ಞೂ ಸಾಕು ಸಾಕಾಗೈತೆ ಕಡೆ. ಒಳಗೆ ಕಟ್ಕೊಂಡು ನಿನ್ನ ಬಾಯಿ ಇದೆ ನೀನು. ನನಗೆ ಗಟ್ಟು ಬಿದ್ದದ ನಿಮ್ಮವ್ವ ನನ್ನ ಹೆಸರಲ್ಲಿ ಹಾಡೋದಟ್ಟಿಲ್ಲ, ನೀ ಯಾರಿಗೂ ಗೊತ್ತಕ್ಕ. ಯಾರೂ ಮಾಡ್ಲಿಲ್ಲ, ಒಂದ ಮಾಡ್ದಂಗದ ಅಟ್ಟ ಬಾರಿ ಬಾಯಿ ಮಾಡ್ತಾ. ಅವನ ಕಡೆ ನೀನು ಒಡಗಟ್ಟಿ ಕಡೆ ತೋತಕ್ಕೆ ನಿಟ್ಟಂದ್ರ ಮತ್ತೆ ಕಡೆ ಇಲ್ಲ ತಲೆ ತಲೆ ಟಿಕ್ಕೆ ಬಿಡ್ದ ನನಗೆ ಕಡೆ. ಸುಮ್ಮ ಇರ್ತೀನಿ ಇರ್ತೀನಿ ಅಂತಂತ ಅನ್ಕೊಂಡು ಬಾಯಿ ಉದ್ದು ಬಿಡಾತ ಹುಡುಕಿ.
ಏನತ್ತ ಏನೋ ಒಟ್ಟ ಒಟ್ಟ ಅನ್ನಕತ್ತಿಲ್ಲ, ಈ ಕಡೆ ಮತ್ತೆ ಈ ಕಡೆ ಒಂದಿತ್ತ ಹೊಳ್ಳಿ ಕಡೆ, ಈ ಕಡೆ ನಾನು ನೋಡಿ ಮಾತಾಡು. ಏನು ಒಟ್ಟ ಒಟ್ಟ ಎಬ್ಸಿ ನೋಡು ಮತ್ತೆ ಅನ್ನಂಗಿತ್ತು ಸೀದಾ ಸೀದಾ ಅನ್ನು, ಹಿಂದೊಂದು ಮುಂದೊಂದು ಮಾತಾಡಕ್ ಹೋಗ್ಬೇಡ.
ಏನು ಇಲ್ಲ ಆಯ್ತು ತಗೋ, ಹೊರಗೆ ಹೋಗಿ ಕುಂದಿರ್ತೀನಿ ಊಟಕ್ಕೆ ಕರಿ ಅಂತಂದೆ. ನಾ ಏನು ಅನ್ನಕಲ್ಲ, ನಾ ಏನು ಅನ್ನಕೊಲ್ಲಪ್ಪ, ನಾ ಏನೂ ಅಂದಿಲ್ಲ ನಿನಗೆ. ಸುಮ್ಮ ಹೊಂಟೇನು ಹೊರಗೆ ಹೋಗ್ತೀನಿ ಅಂದೆ.
ಇಲ್ಲಿ ಹೊಡ್ಕೊಂಡು ಹೊಡ್ಕೊಂಡು ಸಾಕಾಗೈತೆ ಅದ್ರ ಕಾಲಾಗ ಕಡೆ. ಚೆನ್ನಾಗಿ ಅಡಿಗೆ ಮಾಡಕ್ ಸದ್ಯಕ್ಕೆ ಬಿಡುದಿಲ್ಲ ನೋಡಕ್ಕ, ವಡ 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 ಒದ್ರದ ಒದ್ರದ ಕಡೆ. ಸುಮ್ಮ ಕಡೆ ಹೊಲಕ್ಕೆ ಹೋಗು, ಹೊಲ್ದಾಗ ಹೋಗೋದು ಮುಂಚೆಲ್ಲ ಅಡಿಗೆ ಮಾಡ್ಕೊಂಡು ಹೊಲಕ್ಕೆ ಹೋಗೋ ಸುಖ ಆ ಕಡೆ. ಮತ್ತೇನೋ ತಿಳ್ಕಾಕ್ ಹೋಗ್ಬೇಡ್ರಿ, ಹಿಂಗೆ ನೋಡ್ರಿ ಆ ಕಡೆ ನಡ್ಬಾರ್ಕ ನೋಡ್ಬರಕ ನಾವು ಏನ್ರ ಅಡ್ಗೆ ಮಾಡುವತ್ನ್ಯಾಗ ಬಂದ ಕಡೆ ಗಂಡ ಮಾತಾಡಕಂದ್ರೆ ತಲೆ ಟಿಕ್ಕಲ್ ಬಿಡ್ತೈತ್ರ ಕಡೆ. ನನಗತ್ರ ಹಂಗೆ ನೋಡ್ರಿ. ಮತ್ತು ನಿಮಗೆ ಹೆಂಗೆ ಅನ್ಸದ ಕಮೆಂಟ್ ಮಾಡಿ ಹೇಳ್ರಿ ಆ ಕಡೆ. ಮತ್ತು ದುಡಿದು ದುಡಿಯಾಕು ಇಲ್ರಿ, ಮತ್ತು ಮಾಡಿದ ಅಡಿಗೆಗೆ ಒಂದು ಹೆಸರು ಹಿಡ್ಕೋತ ಕೂತ್ರೆ ಏನು ಮಾಡೋದು ಹೇಳ್ರಿ? ಸಂಸಾರ ಬ್ಯಾನ್ ಅಂತ ಅನ್ನೋದು ಯಾವಾಗ ಹತ್ಬೇಕ್ರಿ ಇವಕ್ಕೆ? ಕುಡಿದು ಒಂದಾಗ ಗೊತ್ತಿರ್ತೈತಿ ಇವಕ್ಕೆ, ಮನ್ಯಾಗ ಆಗಿದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಮತ್ತು ಮಾಡಿದೊಂದು ಅಡ್ಗೆಗೆ ಹೆಸರು ಹಿಡಿದು ಗೊತ್ತಿರ್ತೈತಿ ನೋಡ್ರಿ ಕುಡ್ಕುರಿಗೆ. ಯಾಕಪ್ಪ ನಾ ಊಟ ಆಗೈತೆ, ಹೊರಗೆ ಕೂತಿಯಲ್ಲ, ಏನು ಶಾತಕ್ ಅದ ಏನಿಲ್ಲ ಮನ್ಯಾಗ?
ಮತ್ತೆ ಓಡಿವ ತಂಗಿ ಒಳಗದವ್ರು ಅಡ್ಗೆ ಮಾಡತ್ತಾರ ಕಡಿ. ಏನು ಒಳ ನಿಂತೀನಿ ಒಡ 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 ಒದರಾಕತ್ತವ ಕಡೆ, ಹೊರಗೆ ಬಂದು ಕೂತಿ ನೋಡ ಕಡಿ. ಏನ್ರ ಒಂದಿಟ್ಟ ತಿಳಿಸಿ ಹೇಳುವಾಗ ನಿನ್ ಗೆಳತಿ ಹೆಂಗೆ ಒದರಾಕತ್ತದ ನೋಡು, ನಾ ಒದರ್ದಂಗ.
ನೀ ಏನ್ರ ಮಾಡಿರ್ತಿ ಕಾರ್ಬಾರಕ್ಕೆ ಅಂತಿರ್ತಾ ಮತ್ತೆ ಆಕೆ ಹೆಂಗ್ ಹಂಗ ಅಂತ ಹೇಳಿ ನಿನಗ. ಹಿಂಗ ಬಾಯ ಸುಮ್ ಕುಂದ್ರಲ್ಲ, ಮತ್ತೆ ಏನ್ರ ಅಂದಿರ್ತಿ, ಅಕ್ಕಿಗೂ ಸಿಟ್ಟು ಬಂದಿರ್ತದ, ಹಾಕೊಂಡ್ ಅಂದಿರ್ತಾ. ಏನಕ್ಕೆ ಮಾಡ್ರಪ್ಪ, ನಾನು ಅದಕ್ಕೆ ಕೆಲಸ ಇತ್ತ ಅದಕ್ಕೆ ಬಂದೀನಿ. ಊಟ ಆಗೈತಿಲ್ಲ?
ಅಯ್ಯೋ ಎಲ್ಲಿದ್ ಊಟ ಯವ್ವ, ಈಗ ನಾ ರೊಟ್ಟಿ ಮಾಡಿ ಆತ, ಈಗ ಮ್ಯಾ ಚಟ್ನಿ ಕುಟ್ಯಾಕತ್ ನೋಡು. ತಿರಿ ಬಾರ ಆಗ ಬತ್ತು ಗಂಡು ಊಟ ಹಾಕಿಲ್ಲ ನೋಡಿಕಿ ಹಂಗ ಕೂತಾಳ. ನಾ ಚಟ್ನಿ ಕುಟ್ಕೋತ ನಾ ಕೂತಾಯಿನ ಇನ್ನು ಊಟ ಅಡಿಗೆ ನಾ ಚಟ್ನಿ ಕುಟ್ಟಿ ಯಾವಾಗ ಗಂಡುಗ ಊಟ ಕೊಡ್ರು ಅಟ್ಲಿನ ಮುಗಿತಕ್ಕಿಂದು. ಆ, ಸಂಜೆ ಊಟನೇ ಒಮ್ಮೆ ನಮ್ದು. ನಾ ಈಕಿ ಮನ್ಯಾಗಿದ್ರನ್ ಸುಖ ಇಲ್ಲ, ಇನ್ನು ಹೊಲಕ್ಕೆ ಹೋದ್ರನ ಸುಖ. ಬಡ ಬಡ ಅಡಿಗೆ ಮಾಡಿ ಇಟ್ಟು ಹೋಗಿರ್ತಾಳ. ಮನ್ಯಾಗಿದ್ರೆ ಇಟ್ಟೊತ್ತಿಗೆ ನೋಡಿ ಅಡಿಗೆ ಮಾಡೋದು.
ಏನಾತು ಏನ ಅನ್ನಕತ್ತಿಯಲ್ಲ? ಹಾ ಸುಮ್ ಕುಂದ್ರಕ್ ಆಗಲ್ಲ, ನೀವು ಹೊರಗೆ ಕೂತಿ ನೋಡ ಮತ್ತೆ. ಇನ್ನು ಎಲ್ಲ ಇನ್ನು ನಾ ಇನ್ನು ಅಡಿಗೆ ಮಾಡೋದ ಬಂದ್ ಮಾಡ್ತೀನಂತೆ. ಅಟ್ಟು ಮಾಡೋದಿಲ್ಲ ಮಗನ, ಮತ್ತೆ ಹೇಳ್ತೀನಿ. ಹಿಂಗ ಒಡ ಒಡ ಒದರಾಕತ್ತೆ ಅಂದ್ರೆ ನೀನು ಮಾಡಿದ್ದೆಲ್ಲ ಅಡಿಗೆ ಹೆಸರು ಇಡುದು ಮಾಡೋದು, ಮತ್ತೆ ಒಡ ಒಡ ಕೂತು ಒದ್ರುದು ಮಾಡೋದು. ಅಡಿಗೆ ಮಾಡಿ ಹಾಕಾಕತ್ತೀನಿ ಇಲ್ಲ ಏನು ಈಗ ಬಾ ಹೊತ್ತಾಗೈತೇನೆ? ಆಡೋ ಮಟ್ರ ಪುರ್ಸ ಐತಿ ಇಲ್ಲ ನಿನಗೆ? ದುಡಿದಿಲ್ಲ, ದುಃಖ ಬಡಕಿಲ್ಲ, ಮಾತಾಡೋದು ಇಟ್ಟುದು ಮಾತಾಡ್ತಾನೆ ಕೂತು ಕಟ್ಟಿ ಮ್ಯಾಗ. ನೋಡ್ ಮತ್ತೆ ಈ ಚಟ್ನಿ ಕುಟ್ಟಾಕತ್ತೀನಂತ, ಮತ್ತೆ ಚಟ್ನಿ ತಗೋದು ನಿನ್ನ ಕಲ್ಲಾಗ ಹಾಕಿ ನಿನ್ನ ಕುಟ್ಟು ಬಿಡ್ತೀನಿ ನೋಡ್ ಮತ್ತೆ ನಿನ್ನ ಹೇಳ್ತೀನಿ ನಿನ್ನ. ಬರ್ಲೇನೆ? ಪರ್ಸೆಂಟ್ ಜೊತೆ ಏನು ಮಾತಾಡಕತ್ತೀಯ? ಬಾ ಒಳಗೆ ಬಾ. ಅದ್ರದಾನ ಹಚ್ಚಿ ಆ ಕಡೆ ಒಡ ಒಡ ಇಲ್ಲಿ ಒದ್ರಾಕತ್ತಾರ ಮತ್ತೆ ಅಲ್ಲಿ ಹೋಗಿ ಹೊರಗೆ ಕೂತು ಮತ್ತೆ ನಾಲ್ಕು ಮಂದಿ ಕೇಳಿಸ್ಬೇಕಲ್ಲ ಇನ್ನು ಒದ್ರಾವಿನ್ನ ಸಮಾಧಾನನೇ ಇಲ್ಲ ಒಟ್ಟ. ಅದಕ್ಕೆ ಊಟ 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 ಅತ್ತ ನೋಡು, ಏನು ಕಡ್ದು ಕಂಟಿ ಹಾಕ್ತಿರ್ಬೇಕತ್ತೀನಿ. ಬಾ ಒಳಗೆ ಬಾ. ಯಾಕೆ ಏನು ಬೇಕೇ ಬಂದಿಯಲ್ಲ ಬಾ.
ಏನಿಲ್ಲ ಸುಮ್ ಬಂದ್ ನೋಡಕ, ನಂದು ಎಲ್ಲ ಕೆಲಸ ಆಗೈತ, ಮನ್ಯಾಗ ಕೂತ್ ಕೂತು ಬ್ಯಾಸರ ಆಗತ್ತು, ಮತ್ತೆ ಏನ್ರ ಮಾಡಾಕತ್ತಿ ಅಂತಂದು ಬಂದ್ ನೋಡ್. ಏನ್ ಚಟ್ನಿ ಕುಟಾಕತ್ತಿ?
ಹ್ಞೂ ಚಟ್ನಿ ಕುಡಾತ ಮತ್ತೆ ಪಲ್ಯ ಮಾಡಿ ಅನ್ಸ್ತದ ಬ್ಯಾಡ ಅಂತತ್ತು ಚಟ್ನಿ ಕುಡ್ ಸಾಕತ್ತು ಕುಟಾಕತ್ತೀನಿ. ಅದಂಟ್ಲೆ ಒಡ ಒಡ ಒದರಾಕತ್ತೈತಿ ನೋಡೋದು ಕೂತು. ಏನು ಮಾಡ್ಲಕ್ಕ ಸಾಕು ಸಾಕಾಗೈತೆವ ನನಗೊತ್ರ ಕಡೆ. ಅದಕ್ಕೆ ಸುಮ್ಮ ಹೊಲಕ್ಕೆ ಹೋಗೋ ಸುಖ ಆತೀನಿ. ಕೇಳಿದ್ ನೋಡವ ಎಲ್ಲಿ ಕೆಲಸ ಇಲ್ಲ ಅಂತಂದ್ರೆ ಅದಕ್ಕೆ ಮನ್ಯಾಗ ಅದೀನಿ. ಬಾ ಕುಂದ್ರ ಬಾ, ಉಣ್ ಬಾ ನೀವೊಂದು ರೊಟ್ಟಿ ಚಟ್ನಿ ಕುಡ್ತೀನಿ ಅಂತೀರ ಉಣ್ಣಾಕತ್ತೆ.
ಹ್ಞೂ ಒಲ್ಲೆವ, ನಂದು ಆಗೈತಿ, ನಂದೆಲ್ಲ ಆಗೈತಿ, ಊಟದೆಲ್ಲ ಆಗೈತಿ. ಉಣ್ರಿ ನೀವು ಉಣ್ರಿ. ಎಲ್ಲ ಊಟ ಅದು ಮಾಡ್ಕೊಂಡ್ ಮುಕ್ಕೊಂಡಿದ್ದೆ, ಒಂದ್ ತಾಸು ನಿದ್ದೆ ಆತು, ಎಲ್ಲ ಆತು. ಈ ಕಡೆ ಬಂದರ ಆತಂದ್ ಬಂದ್ ನೋಡಿ, ಕುಟ್ ಕುಟ್ ಚಟ್ನಿ ಕುಟ್. ಏನೇ ಅನ್ನುವ ಶಾಂತಕ್ಕ, ಹಸಿಮೆಣಸಿನ್ಕಾಯಿ ಚಟ್ನಿ ಮತ್ತು ರೊಟ್ಟಿ ತಿಂದೇವು ಅಂದ್ರೆ ಅದ್ರ ರುಚಿನೇ ಬೇರೆ ಇರ್ತೈತೆ ನಾವು. ಎಟ್ಟ ಪಲ್ಯ ಇರ್ಲಾಕ ಹಸಿಮೆಣಸಿನ್ಕಾಯಿ ಚಟ್ನಿ ರುಚಿ ಕೊಡೋದೇ ಇಲ್ಲ ನೋಡವ.
ಹೌದಾ ನೀನು ಬಸಕ್ಕ ಹಂಗೆ ನೋಡಿದ್ರಿ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಬಿಸಿ ರೊಟ್ಟಿ ಒಂದು ಈಟ್ ಅದ್ರೊಳಗೆ ಒಂದು ಎಣ್ಣೆ ಹಾಕೊಂಡು ತಿಂದೇವಂದ್ರೆ ಮನ್ಗಂಡು ರುಚಿ ನೋಡಿವ. ನಮ್ಮ ಅವ್ವಗತ್ರ ಎರಡು ಹೊಟ್ಟಿತ್ತು ನೋಡಿ ಬಸಕ್ಕ. ಇದನ್ನು ಬಿಸಿ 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 ರೊಟ್ಟಿ ಮಾಡಿದ್ಲು ತಿಳ್ಕೊ, ಅದ ಹಂಚಿನ ಮ್ಯಾಗ ಹುರಿದು ಬಿಡಕ್ಕೆ ಹಸಿಮೆಣ್ಸಿನ್ಕಾಯಿ ಹುರಿದು ಒಂದೀಟ್ ತನ್ನ ಪೂರ್ತಿಕರ ಕುಟ್ಕೊಳಕ್ಕೆ ನೋಡಕ್ಕೆ. ಅಟ್ಟು ಅಟ್ಟು ಜೀವ ಇದ್ಲು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮ್ಯಾಗ ಅಂತಂದ್ರೆ ಸದ್ಯಕ್ಕೆ.
ಹಂಗ ಬಿಡು ನೀನು ಆಗಿನ ಕಾಲದವರು. ಈಗೆಲ್ಲ ಬಂದ ಆ ಪಲ್ಯ ಈ ಪಲ್ಯ ಅಂತ ಅನ್ಕೋತ, ಮೊದಲೆಲ್ಲ ಇದೇ ಹಸಿಮೆಣಸಿಗೆ ಚಟ್ನಿನ ಕೊಡ್ತಿದ್ದಿಲ್ಲ. ನಾವು ಅದ ತಿಂದೇವಲ್ಲ ಏವ, ಏನು ಮಾಡೋದು ಹೇಳು? ಆ ಏನು ಇಲ್ಲಾರ್ದಾಗ ಮಾಲಾದಾಗ ಮತ್ತೆ ಎಣ್ಣೆ ಅದು ಹುಟ್ಟು ಎಲ್ಲಿ ಜೋಡಿಸಂತಂದು ಬಡ ಬಡ ಹಸಿಮೆಣ್ಸಿನ್ಕಾಯಿ ಇದೊಂದು ಹಸಿಮೆಣ್ಸಿನ್ಕಾಯಿ ಅವರು ಒಂದಿಟ ಉಪ್ಪು, ಒಂದಿಟ್ಟು ಬೆಳ್ಳುಳ್ಳಿ, ಒಂದಿಟ್ಟು ಜೀರಿಗೆ ಹಾಕಿ ಕುಟ್ಬಿಡ್ತಿದ್ರ ನಮ್ಮವನು. ಎಷ್ಟು ರುಚಿ ಕೊಡ್ದಂದು ಆಗ ನಂಗೆ. ನಾವೀಗ ಹಂಗೆ ಕುಟ್ಟಿದ್ರೆ ಸದ್ಯಕ್ಕೆ ಅಷ್ಟ್ ರುಚಿ ಕೊಡುದಿಲ್ಲ ನೋಡ ನೀನು ಅದು.
ನಾನಿದ್ರು ಒಂದಿಟ ಇದು ಚಟ್ನಿ ಕುಟ್ಟಿದೆ, ಮತ್ತು ಊಟಕ್ಕೆ ಕರೆದು ಊಟಕ್ಕೆ ಕೊಡ್ತೀನಿ ಅಂತೀರೇ ಯವ್ವ. ಮತ್ತೆ ಬಸಕ್ಕ ಒದ್ರಾಡ್ಕೋತ ಕುಂದಿರ್ತಾನೆ ನಿನ್ನ. ಮುಂಜಾನೆ ಏನು ನಾಷ್ಟ ಅದು ಕೊಟ್ಟಿಲ್ಲ ನಾನು, ಬಿಸಿ ರೊಟ್ಟಿನ ಮಾಡಾಕ ನಿಂತೆ. ಕೊಡ್ತೀನಿ ಅಂತೀರ, ಅವನಿಗೆ ಊಟಕ್ಕೆ ಕೊಟ್ಟು ಮಾತು ಹೇಳ್ಕೊತ ಕುಂದಿರ್ತೇನೆ ಅಂತೀರಿ ಯವ್ವ.
ಆಯ್ತು ತೋರುವ, ಹಂಗಂದ್ರೆ ನಾನು ಕೊಡ್ದು ಊಟಕ್ಕೆ ಕೊಡು ಪಾಪ, ಹಂಗ ಉಪವಾಸ ಕೂತಾನವ. ಹಂಗಂದ್ರೆ ನೀನು ಊಟ ಮಾಡಿ ಹೊತ್ತಾಗೈತೆ ಕಂಡಾಪಟ್ಟಿ.
ಇವ ಉಣ್ತೀನಂತೀರಿ, ಮೊದಲು ಅದಕ್ಕೆ ಊಟಕ್ಕೆ ಹಾಕೊಡ್ತೇನೆ ತಿಳ್ಕೊಂಡ್ ವಡ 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 ಒದ್ರಕ್ತಾ ಕುಂದಿರ್ತದ ಕಡೆ. ಸಾಕು ಸಾಕಾಗೈತೆ ಕಡೆ. ಮನ್ಯಾಗ ಇದ್ರತ್ರು ಜರಮ್ ಸುಖ ಇರಲ್ಲ ನೋಡವ ಬಸಕ್ಕ ನಂದತ್ರು. ಅವ್ರು ಊಟಕ್ಕೆ ಹಚ್ಕೊಡ್ತೀನಿ ಅಂತೀರಿ.
ಆ ಬಾ, ಎಲ್ಲ ಅಡಿಗೆ ಆಗೈತೆ ಬಾ, ಊಟ ಉಣ್ ಬಾ ಇನ್ನು.
ಗಂಡಗೆ ಮರ್ಯಾದೆ ಕೊಡಿದ್ರ ಗೊತ್ತದ ಇಲ್ಲ ನಿನಗೆ? ಏ ಬಾ ಅಂತ ಚಂದ ಮಾತಾಡ್ಸ್ಕೊಲಿ ಒಂದಿಟ್ಟ. ಹಂಗ ಮಾತಾಡ್ತಾಳ, ಏನು ಸುದ್ದಿ ನಾವು ಕರಿ. ಹಚ್ಚು ಹಚ್ಚು ತಾಟಿಗೆ ಹಚ್ಚು, ಬರ್ತೀನಂತ ಕೈಕಾಲು ಮುಖ ತಕ್ಕೊಂದು.
ಏನ ಶಾಂತಕ್ಕ ಕಡಿ? ಹಾ ಏ ನಾವು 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 ಅಂತ ನಾವ ಅನ್ನವ ಏ ಅವ್ವ ನಾವಲ್ಲ ಏನು ಚಂದ ಬರೆದು ಕೊಟ್ಟು ಮಾತಾಡೆ. ಅವಾಗ ಗಂಡ ಹಂಗೆ ಹೋಗು ಬಾ ಅಂತಂದು ಆ ರೀ ಅಂತ ಚಂದ ಕರಿ.
ಹೇಳು ಬಸಕ್ಕ, ನೀನು ಒಂದಿಟ ನಿನ್ ಗೆಳತಿ ತಿಳಿಸಿ ಬುದ್ಧಿ ಹೇಳು. ಹೆಂಗ್ ಕರಿತಾವಳು ಗಂಡಗ ಒಂದಿಟ್ಟು ಮರ್ಯಾದೆನೂ ಕೊಡಲ್ಲ ಅಕ್ಕಿ. ಆ ಹಂಗ ಮಾತಾಡ್ತಾವಳಕ್ಕಿ ಒಂದಿಟ ತಿಳಿಸಿಡವ ನೀನು. ನೋಡು, ಬಸಕ್ಕ ತಿಳಿಯಾಕತ್ತೈತಿ ಗಂಡಗ ಮರ್ಯಾದೆ ಕೊಡ್ಬೇಕು ಮಾಡ್ಬೇಕು ಅಂತಂದು, ನಿನಗೆ ತಿಳಿಯೋಲಿಗೈತ್ ನೋಡು. ಕಲಿ ಒಂದಿಟ ಬಸಕ್ಕ ಏನ್ ಹೇಳ್ತಾವಳು ಒಂದಿಟ ಕಿವಿ ಕೊಟ್ಕೊಳ್ಳಿ ಕಲಿ. ತುಂಬ ಊಟಕ್ಕೆ ಹಚ್ಕೊಡು.
ಹ್ಞೂ ಆಯ್ತು ರೀ ಗುರುಸ್ವಾಮಿಗಳು ರೀ. ಮತ್ತು ಊಟಕ್ಕೆ ರೊಟ್ಟಿ ಉಳ್ಳಾಗಡ್ಡಿ ಮತ್ತು ಪಲ್ಯ ಹಚ್ಚೀನಿ ರೀ. ಮತ್ತೇನ್ರ ಮಾಡ್ಲೇನ್ರಿ? ಏನು ಸಾಕ್ರಿ? ಮತ್ತು ಪಾಪ ದುಡಿದು ಮಾಡಿ ಬರ್ತೀರಿ, ಮತ್ತು ಸಂಚನ ದುಡಿಯಾಕೆ ಹೋಗ್ತೀರಿ, ಮಾಡಾಕೆ ಹೋಗ್ತೀರಿ. ಮತ್ತು ಮತ್ತು ರೀ ಮತ್ತು ಬಟ್ಟೆ ಅದು ಹೊಲಸಾಕವೀರಿ, ಒಂದಿಟ್ಟೆ ಚಾಪಿ ಹಾಸಿ ಕೊಡ್ತೀನಿ ಅಂತ ಚಾಪಿ ಹಾಸಿ ಕೊಟ್ಟಿಂದ ಅದ್ರ ಮ್ಯಾಗ ಕೂತು ಉಣ್ಣಾಕ ಉಣ್ಣಾಕತ್ತಿರತ್ರಿ. ಸಾವ್ಕಾಸ ಉಣ್ರಿ. ಮತ್ತು ಕೆಲಸ ಮಾಡೋದಿದ್ದೇ ಇರ್ತೈತೆ ಆಯ್ರಿ, ಅದು ಕೆಲಸ ಏನು ಎಲ್ಲಿಗೆ ಹೋಗಲ್ರಿ. ಪಾಪ ಸಂಸಾರ ಸಲುವಾಗಿ ಮುಂಜಾನೆ ಹಗಲಿ ರಾತ್ರಿ ಅಂತಂದು ದುಡಿದ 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 ಅಂತ ಮಾಡ್ತೀರಿ. ಪಾಪ ದುಡ್ದು ದುಡಿದು ಹಾಕಿ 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 ಕೈ ಸೌದ್ ಬಿಟ್ಟಾವ ನಿಮ್ಮ ಅಂತ್ರು ರೀ. ಮತ್ತು ನೋಡ್ರಿ, ಇಟ್ಟ ಮರ್ಯಾದೆ ಕೊಡ್ಲೇನು ಇನ್ನೊಂದು ಸ್ವಲ್ಪ ಕೊಡ್ರಿ.
ಏನು ಮಂಗೆ ನೋಡ್ದ ಹ್ಯಾ ಮಾತಾಡ್ತಾವ ನೋಡು ಬಸಕ್ಕ. ಹಾ ಬರೀ ಅಂಗ್ಲೀಷ್ ಇಂಗ್ಲೀಷ್ ಮಾತಾಡೋದು. ಹಾ ಮನ್ಸಿಗೆ ಹತ್ತೋಂಗ್ ಹ್ಯಾ ಮಾತಾಡ್ತಾವ. ನಂಗೆ ಹೊಳ್ಳೆ ಮಳೆ ನನಗೆ ದುಡಿಯಾಕ ಹೋಗಲ್ಲ ದುಡಿಯಾಕ ಹೋಗಲ್ಲ ತಂದು ಅಂಗಸ್ತಾಕತ್ತ ಆಕಿ ನನಗೆ. ಹಾ ನೋಡಿ ಹ್ಯಾಂಗ ತಗೋಳು ಈಗ ಉಣ್ ಉಣ್ಲೇ ಬೇಡ ನಾನು ಹೇಳು ಬೇಕತ್ತ ಉಣ್ಣ ಕೂತಾಗ ಹಿಂಗ ಅಂಗಸ್ತಾ ಆಕಿ ನನಗ. ನಾ ಇಸದಕ್ಕೆ ಹಿಂಗ ಅಂಗ್ಸುದ್ ನೋಡು, ಉಣ್ಣೋದು ಬಿಡ್ಬೇಕಲ್ಲ, ಅದಕ್ಕೆ ಹಂಗ ಮಾಡ್ತಾ ಆಕಿ.
ಏನವ್ವ ಇದು ಆ ಕಡೆ ಹಂಗೆ ಆತ್ ಮಂಗೆ, ನೀವು ಹಂಗೆ ಅದಿ. ದುಡಿದ ಚಿಂತಿಲ್ಲ, ಏನು ಚಿಂತಿಲ್ಲ ನಿನಗೆ. ಮತ್ತು ನನಗೆ ಹೇಳಾಕ್ ಬರ್ತೇನು? ತಗೋ ಹಿಡಿ ಉಣ್ಣು. ಹ್ಞೂ ನೀ ಯಾಕೆ ಈಟಂದ್ರೆ ಏನು ಉಣ್ಣೋದು ಬಿಡ್ತೇನು? ಮತ್ತು ಮ್ಯಾಗಿನ ಮತ್ತಿಗೆ ಅನ್ನೋದು ಹೋದೋರಿಗೆ ಬಂದೋರಿಗೆ ಮತ್ತೆ ಹೆಂಡತಿನ ವಜ್ಜೆ ಮಾಡಿ ನಿಂದ್ರಿಸ್ಬೇಕಲ್ಲ, ಅದಕ್ಕೆ ವಜ್ಜೆ ಮಾಡಿ ನಿಂದ್ರಿಸ. ಹೋಗಿ ಎಲ್ಲ ಬಸ್ಸಾಕು ಗೊತ್ತದ, ಹೋಗಿ ಸುಮ್ ಕೂತು ಉಣ್ ಹೋಗಿನ. ಹಾಂ ಮಂಡು ಅದ ಹಚ್ಚೋಕ ನನಗೂ ಹೊಟ್ಟೆ ಹಸ್ತದ, ಊಟ ಮಾಡ್ತೀನಿ ಅಂತ. ಇವತ್ತು ಒಂದಿನ ಮನ್ಯಾಗ ಅದೀನಿ, ನಾಳೆ ಕೆಲಸ ಇರ್ಲಿಕ್ಕೂ ಸುಮ್ ಹೊಲ್ದಾಗ ಹೋಗಾರ ಕೂತ್ ಬರ್ತೀನಿ ಅಂತ ಕಡೆ. ಸಾಕು ಸಾಕಾಗೈತೆ ನಿನ್ ಸಲುವಾಗಿ ಕಡೆ. ತಗೋ ಹಿಡಿ.
ಗಂಡ ಅಂತ ಒಂದು ಈಟು ಕಿಮ್ಮತ್ತಿಲ್ಲ ಹೆಂಗಸಿಗೆ. ಅವ್ರು ಹ್ಯಾ ಮಾತಾಡ್ತಾವ್ರು ಬಂದಿದ್ದ ದಿವಸದಾಗ ಮಾನ ಮರ್ಯಾದೆ ತೆಗೆದಿರ್ತಾ ಆಕಿ ನನಗೆ. ಇವ್ರು ನಾಳೆಗೆ ಈಕಿನ ಮನೆ ಬಿಟ್ಟ ಓಡಿಸ್ತೀನಿ ಅಂತಿರು. ಎಷ್ಟು ಮಾತಾಡ್ತಾ ಈಕಿ. ಈಕಿನ ಬಾಯಿ ಬಿಡೋರು ಯಾರು ಇಲ್ಲ ಬಾಯಿ. ಈಕಿನ ನಮ್ಮ ಅವ್ವ ಇದ್ಲಂದ್ರೆ ಹೇಳ್ತಿದ್ನಿಕಿನ ಎಲ್ಲಿ ಮೂಲೆಗೆ ಕುಂದ್ರಸ್ತಿದ್ಲಿಕಿನ ಮಾತಾಡ್ತಿದ್ದವ ಮಾತಾಡೋದು ಗೊತ್ತಾಕೈತಿ ನಿಂದು. ಒಯ್ದ ಕಡಿ ಒಳ್ಳೆ ಗಂಟೆ ಬಿಟ್ಟು ಬ ಗಂಟೆ ಬಿಟ್ಟು ಬಾರ್ಲೇ ನೀ ನನಗೆ. ಎಲ್ಲಿದ್ದೆ ಏನು ಸುದ್ದಿ ಕಡಿ.
ಏನಾತು ಏನ ಅಂದಿ? ನಿಮ್ಮ ಅವ್ವ ಇದ್ರೆ? ಹಾಂ, ನಿಮ್ಮ ಅವ್ವ ಇದ್ರ ಮೂಲೆ ಕುಂದಿರ್ತಿದ್ಲ? ಹ್ಞೂ ಹೌದಪ್ಪ, ನಾ ಅಂದಲ್ಲೇ ಭಾಳ ಮಾಡಾಕತ್ತೀನ, ಬೇರೆದಕ್ಕೆ ಯಾವ್ಯಾಕರ ಆಗಿಲ್ಲ ಇಟ್ಟೊತ್ತಿ ಬಿಟ್ಟು ಬಿಟ್ಕೊಟ್ಟು ಓಡ್ ಹೋಗಿದ್ಲಕ್ಕಿ. ಹಾಂ, ಒಂದು ನಿಮಿಷ ಕುಂದಿರ್ತಿದ್ಲಿ ಮನ್ಯಾಗ. ಆಕಿ ಇದ್ದಾಗ, ಆಕಿ ಮುದುಕಿದ್ದಾಗ ಮುದುಕ್ ಕಡಿದ್ಲ ಸಾಯಿ ಮುಟ್ಟ ನನಗೆ. ಆಕಿ ಹೋದ್ಮ್ಯಾಗ ನೀ ಕಡಾಕತ್ತಿ. ಒಳ್ಳೆ ನಿಮ್ಮ ಅವ್ವ ನನ್ನ ಹೆಸ್ರ ಮ್ಯಾಗ ಹೊಡೆದಿಟ್ಟಿಲ್ಲ, ನೀ ಯಾರಿಗೆ ಗೊತ್ತು ನೀನು. ಹಾಂ, ಎಲ್ಲಿ ಹ್ಯಾಂಗ್ ಸಿಗ್ಲಾರ್ಕನ ಬಂದು ನಮ್ಮ ಅವ್ವನ್ ತಾಕ ಕಾಲ ಕೈಯ ಮುಗಿದು ಕೊಡೆಯವ್ವ ನನ್ನ ಮಗ ಕೊಡೆಯವ್ವ ನನ್ನ ಮಗಗ ಅಂತಂದು ಕಟ್ಟಿಲ್ವಾಯಪ್ಪ ನಿನಗೆ. ಹೋಗ ಶಾನೆ ಅದಿ. ಮತ್ತು ನಿಮ್ಮ ಅವ್ವ ನೀನು ಇಬ್ರು ಸ್ವಚ್ಛ ಹಾಕಿ ನೋಡಿ ನನ್ನ ಕೈಯಾಗಿನ. ಸುಮ್ಮ ಉಂಡಿ ಉಳ್ಕೋತಿ, ಸುಮ್ಮ ಉಂಡಿ ಸುಮ್ಮ ಮುಕ್ಕೋ ಹೋಗಿನ, ಒದ್ರ ಬೇಡ ಇನ್ನು ನಾಯಿ ಒದ್ರದೊರ್ಗತ್ತಿ. ಇನ್ನು ಇಟ್ಟು ಉಂಡು ತಿಂದು ಮತ್ತೆ ಇನ್ನು ಕುಡಿ ಚಟ್ಟಾಗುತ್ತೆ, ಕುಡಿಯಾಕ ಹೋಗ್ಬಿಡು. ಇನ್ನು ಏನದ ನಿನ್ನ ಕೆಲಸರ?
ಏನ ಏನು ಅಂದಿಲ್ಲ ಲೇ, ಇದು ಕುದರಾಕತ್ತೀನಿ. ಸುಮ್ ಕುದುರು, ಸುಮ್ ಊಟ ಮಾಡಿ ಹೋಗು. ಅದನ್ನು ಸುಮ್ ಇರ್ತೀನಿ ಅಂತ ಏನೂ ಅಂದಿಲ್ಲ ನಾನು. ಸುಮ್ಮನೆ ಏನೋ ಎಲ್ಲಾರು ಹುಟ್ಟಿಸ್ಕೊಂಡು ಹೇಳೋದನು. ಏ ಬಸಕ್ಕ ಹೇಳಾಕಿ ಸುಮ್ ಊಟ ಮಾಡಂತಾನಕಿ. ಈ ಒಲಿ ಮುಂದೆ ಕೂತಾಲ ಎಷ್ಟೊತ್ತನ ರೊಟ್ಟಿ ಮಾಡ್ಯಾಲ ಮುಗೀತು. ಬಿ ಪಿ ಎದ್ದತಕಿಗೆ ಅದಕ್ಕೆ ಹಂಗೆ ಮಾಡಾಕತ್ತ ಆಕಿ. ಒಂದು ಈ ಸಿಲಿಕಾನ್ ಬಿಸಾಕ ನಿನ್ನ ನೀರು ಕೊಡು ಒಂದ್ ಚರಿಗೆ ಸುಮ್ಮ ಹಾಕ ಆಕಿ ಅಲ್ಲೇ ಮಿಟ್ಟ ಸುಮ್ಮ ಆಗಲಕ್ಕಿ.
ಏನು ತಿಳ್ಕೊಕೋಬೇಡ ಬಿಸಾಕದು ಹಂಗದು ಹೊರ ಹೊರ ಒದರ್ತದ ಹಂಗೆ, ಅದ್ರೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀನು. ಒಂದು ಎಣ್ಣೆ ಹಾಕೈತಿ ಈಗ, ಹಂಗೆ ಒದ್ರಾಕತ್ತದ ನೋಡ್ದು ಕೂತದು. ಅವ್ನು ಪೂರ್ತಿ ನಿಶೆ ಆಗಿತ್ತು ಬಂದು ಬೂತಿತ್ತು. ಅರ್ಧಂಬರ್ಧ ಕುಡ್ದಾಗ ಇಟ್ಟು ಒದರಾಡ್ಕೊತ ನಿಂತು ಬಿಡ್ತೈತದು. ಹೋಗಲೇ ಕುಡು ಹಚ್ಕೊಲ್ಲ ನಿನಗೊಂದು ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಇವ ಬ್ಯಾಡ ಅಂತಕ ಬ್ಯಾಡ, ಬರುವ ಹೊತ್ನ್ಯಾಗ ಉಂಡ ಬಂದಿರ್ಲಿಕ್ಕ ಉಂತಿದ್ದಿಲ್ಲ, ನಾನು ನಾಚ್ಕೋತಿದ್ದಿದ್ದಿಲ್ಲ. ನಿಮ್ಮ ಮನ್ಯಾಗ ಏನಾದ್ರು ನಾಚ್ಕೋವಂಥದ್ದು. ಹಸಿಮೆಣ್ಸಿನ್ಕಾಯಿ ಚಟ್ನಿ ಭಾರಿ ಕೊಡ್ತೇನೆ ನಿನ್ನಂಗೆ ನಾನು ಕುಟ್ಟಾಕ ಬರ್ದು ನೋಡು, ಹೋಗುವ ಹೊತ್ನ್ಯಾಗ ಒಂದಿಟ್ಟು ಕೊಡಾಕತ್ತ ಒಯ್ತೀನಂತೆ.
ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಹತ್ರ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಅದ್ರೊಳಗೆ ಬಿಸಿ ರೊಟ್ಟಿಗಿಂತ ಕಟ್ಟಿಗೆ ರೊಟ್ಟಿಯಾಗೂ ಚಲೋ ಆಗುತ್ತೆ ರೀ. ಕಟ್ಟಿಗೆ ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮೊಸರಿದ ಚಲೋ ಆಗುತ್ತೆ ರೀ. ಆದ್ರೆ ಬಿಸಿ ರೊಟ್ಟಿ ಆಗತ್ರಿ ರೀ, ಬಿಸಿ ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಮನಗಂಡ ಮ್ಯಾ ಬಾಜು ಒಂದೆರಡು ಉಳ್ಳಾಗಡ್ಡಿ ಇದ್ರೆ ತಿಳ್ಕೊರಿ, ಯಾ ಅಮೃತನೂ ಬ್ಯಾಡ್ರಿ, ಅದ್ರಕ್ಕಿಂತ ಮಸ್ತ್ ಊಟ ಆಗುತ್ತೆ ನಮ್ದತ್ರ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತಂದು. ಹೇಳ ಬಸಕ್ಕ ನೀವಂದಿಟ್ಟು ನಮ್ಮ ಚಾನಲ್ ಬಗ್ಗೆ.
ಏನೂ ಇಲ್ಲರಿ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕೆ ವ್ಯೂಸು ಕಮ್ಮಿ ಆಗಕತ್ತವು, ಹಾಗೆ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ನು ಮಾಡ್ಕೊಳಕತ್ತಿಲ್ರಿ. ಪ್ಲೀಸ್ ಯಾರ ಹೊಸ್ದಾಗಿ ನೋಡಾಕತ್ತಿದ್ರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ನಮಗೂ ರೀ. ಓಯ್.
ಮೂರು ತಿಂಗಳ ದಿನ ಪಾಪು ಹೋದ್ರೆ ನನಗೆ ಹಂಗೆ ಒಂದು ಎರಡು ವರ್ಷದ ಒಂದು ಪಾಪು ಅದಾವೆ, ಅವಕ್ಕೆ ಎರಡಕ್ಕೂ ಟೈಮ್ ಕೊಟ್ಟು ಮತ್ತು ವಿಡಿಯೋ ಮಾಡೋಕ್ಕೂ ಟೈಮ್ ಕೊಟ್ಟು ಅಡ್ಜಸ್ಟ್ ಮಾಡ್ಕೊಂಡನ ವಿಡಿಯೋ ಮಾಡಾಕತ್ತೀನಿ ರೀ. ಪ್ಲೀಸ್ ಪ್ಲೀಸ್, ಏನೋ ಒಂದು ಕಷ್ಟಪಟ್ಟು ನಾನು ಒಂದು ಯೂಟ್ಯೂಬ್ ಒಳಗೆ ಏನ್ರ ಹೆಸರು ಮಾಡಬೇಕು ಅಂತ ಅಂದ್ಕೊಂಡು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೀನಿ ರೀ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ನಂಗೆ ಸಪೋರ್ಟ್ ಮಾಡಿರಿ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ. ಮತ್ತೇನು ಅನ್ಕೊಳಕ್ ಹೋಗ್ಬೇಡ್ರಿ, ಈಕಿ ಏನು ವಿಡಿಯೋ ತಾ ಕಷ್ಟಪಟ್ಟು ಮಾಡಾಕತ್ತೀನಿ ಅಂತಂದು ಹೇಳ್ಕೊಳಕತ್ತ ಅಂತಂದು ಏನು ಅನ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ಕತೆ ಇಷ್ಟ ಆಗಿತ್ತಂದ್ರೆ ಮಾತ್ರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇಲ್ಲಿಕ್ಕಂದ್ರೆ ಪರವಾಗಿಲ್ರಿ, ಬೇಡ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಒನ್ಸ್ ಅಗೇನ್ ಧನ್ಯವಾದಗಳು.